Leaked internal documents ಪ್ರಕಾರ Amazon ಮುಂದೆ ಸುಮಾರು ಆರು ಲಕ್ಷ U S jobsಗಳನ್ನು automation ಮೂಲಕ ರೀಪ್ಲೇಸ್ ಮಾಡಲು ಟಾರ್ಗೆಟ್ ಮಾಡ್ತಿದೆ. ಹೌದು, warehouseಗಳಲ್ಲಿ robots ಮತ್ತು A I ಸಿಸ್ಟಮ್ಸ್ಗಳನ್ನು ಬಳಸಿ company seventy five percent operations automation ಮಾಡುವ ಪ್ಲಾನ್ ಹೊಂದಿದೆ by two thousand thirty three. Reports ಹೇಳ್ತಿವೆ, ಈ ಮೂವ್ ಮೂಲಕ Amazon ಪ್ರತಿ ಐಟಮ್ಗೂ ಸುಮಾರು ಮೂರು ಡಾಲರ್ ಮೂವತ್ತು ಸೆಂಟ್ ಕಾಸ್ಟ್ ಸೇವ್ ಮಾಡಬಹುದು. ಇದು ಒಟ್ಟಾರೆ ಹನ್ನೆರಡು ಬಿಲಿಯನ್ ಬಿಲಿಯನ್ ಆರು ಹಜಾರ ಮಿಲಿಯನ್ ಡಾಲರ್ ಕಾಸ್ಟ್ ರಿಡಕ್ಷನ್ ಆಗಬಹುದು between twenty twenty five to twenty twenty seven. ಆದರೆ Amazon ಹೇಳ್ತಿದೆ, ಈ ಡೇಟಾ ಇನ್ಕಂಪ್ಲೀಟ್ ಆಗಿದೆ ಮತ್ತು ಇದು ಕಂಪನಿಯ ಪೂರ್ಣ ಪಾಲಿಸಿ ಅಲ್ಲ, ಒಂದು ಇಂಟರ್ನಲ್ ಟೀಮ್ನ ವ್ಯೂ ಮಾತ್ರ ಎಂದು. ಸೊ ಬೇಸಿಕಲಿ ಇದು ಕನ್ಫರ್ಮ್ layoffs ಅಲ್ಲ, ಆದರೆ ಫ್ಯೂಚರ್ ಹೈಯರಿಂಗ್ ಮತ್ತು ಮ್ಯಾನ್ಯುಯಲ್ ಜಾಬ್ಸ್ ಕಡಿಮೆ ಆಗಬಹುದು. Automation future of work ಆಗುತ್ತಿದೆ ಮತ್ತು ಟೆಕ್ ಸ್ಕಿಲ್ಸ್ಗೆ ಡಿಮ್ಯಾಂಡ್ ಹೆಚ್ಚಾಗುತ್ತಿದೆ. ಸೊ ಟೆಕ್ ಲವರ್ಸ್, ಈ ಅಪ್ಡೇಟ್ ಬಗ್ಗೆ ನಿಮ್ಮ ಒಪಿನಿಯನ್ ಏನು? Robots jobs ತೆಗೆದುಕೊಳ್ತಿವೆ ಅಂದ್ರೆ good or bad idea? Lava ತನ್ನ ಹೊಸ ಸ್ಮಾರ್ಟ್ಫೋನ್ Lava Shark two ಅನ್ನು ಲಾಂಚ್ ಮಾಡಿದೆ ಮತ್ತು ಇದರ ಬೆಲೆ ಕೇವಲ ಆರು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಈ ಫೋನಿನ ಬಿಗ್ಗೆಸ್ಟ್ ಹೈಲೈಟ್ ಅಂದ್ರೆ ಇದರ iPhone sixteenth Pro like design. ಹೌದು, ಬ್ಯಾಕ್ ಪ್ಯಾನಲ್ ಮತ್ತು ಕ್ಯಾಮೆರಾ ಲೇಔಟ್ ನೋಡಿ ನೀವು ಐಫೋನ್ ಫೀಲ್ ಫೋನ್ ಫೀಲ್ ಪಡೆಯಬಹುದು. ಫೀಚರ್ಸ್ ಬಗ್ಗೆ ಹೇಳೋದಾದ್ರೆ, ಇದರಲ್ಲಿ ಐದು ಸಾವಿರ M H battery, H D plus display ಮತ್ತು ಎಂಟು ಜಿ ಬಿ ಆರ್ ಎಂ ನಾಲ್ಕು ಜಿ ಬಿ ಪ್ಲಸ್ ನಾಲ್ಕು ಜಿ ಬಿ ವರ್ಚುವಲ್ ಸಪೋರ್ಟ್ ಇದೆ. ಪರ್ಫಾರ್ಮೆನ್ಸ್ಗಾಗಿ Unisoc T six one two processor ಕೊಟ್ಟಿದ್ದಾರೆ. ಇದು ನಾರ್ಮಲ್ ಡೈಲಿ ಯೂಸೇಜ್ಗಾಗಿ ಚೆನ್ನಾಗಿ ಆಪ್ಟಿಮೈಸ್ ಆಗಿದೆ. ಜೂಲಿಯನ್ ಬ್ರೌನ್ ಅವರು S C M W reactor ಬಗ್ಗೆ ಇತ್ತೀಚಿನ ಸುದ್ದಿ ಇಲ್ಲಿದೆ. S C M W reactor, plastic ತ್ಯಾಜ್ಯದಿಂದ ಇಂಧನ ಉತ್ಪಾದಿಸುವ ಹೊಸ ಆವಿಷ್ಕಾರ. ಮೆಟ್ರೋ ಅಟ್ಲಾಂಟಾದ ಸಂಶೋಧಕ ಜೂಲಿಯನ್ ಬ್ರೌನ್ ಅವರು ತಮ್ಮ solar continuous microwave pyrolysis S C M W ರಿಯಾಕ್ಟರ್ನ ಯಶಸ್ವಿ ಪರೀಕ್ಷಾರ್ಥ ಓಟವನ್ನು ಘೋಷಿಸಿದ್ದಾರೆ. ಈ ಆವಿಷ್ಕಾರವು ಪ್ಲಾಸ್ಟಿಕ್ ತ್ಯಾಜ್ಯ ಸಮಸ್ಯೆಗೆ ನವೀನ ಪರಿಹಾರ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ರಿಯಾಕ್ಟರ್ನ ಮುಖ್ಯ ಅಂಶಗಳು: ಪ್ಲಾಸ್ಟಿಕ್ನಿಂದ ಇಂಧನ. ಎಸ್ಸಿಎಂಡಬ್ಲ್ಯೂ ರಿಯಾಕ್ಟರ್ ಹಳೆಯ ಮತ್ತು ಬಳಸಿದ ಪ್ಲಾಸ್ಟಿಕ್ ಅನ್ನು ಗ್ಯಾಸೋಲಿನ್, ಡೀಸೆಲ್, ಕೀಟೋನ್ಗಳು ಮತ್ತು ಪೆಟ್ರೋಲಿಯಂ ಮೇಣದಂತಹ ಬಳಸಬಹುದಾದ ಇಂಧನಗಳಾಗಿ ಪರಿವರ್ತಿಸುತ್ತದೆ. ಪರಿಸರ ಸ್ನೇಹಿ ವಿಧಾನ.
ಪೈರಾಲಿಸಿಸ್ ಎಂಬ ಪ್ರಕ್ರಿಯೆಯನ್ನು ಬಳಸಿಕೊಂಡು ಪ್ಲಾಸ್ಟಿಕ್ ಅನ್ನು ಆಮ್ಲಜನಕರಹಿತ ವಾತಾವರಣದಲ್ಲಿ ಹೆಚ್ಚಿನ ತಾಪಮಾನಕ್ಕೆ ಬಿಸಿ ಮಾಡಲಾಗುತ್ತದೆ. ಇದರಿಂದ ಪ್ಲಾಸ್ಟಿಕ್ ರಾಸಾಯನಿಕವಾಗಿ ವಿಭಜನೆಯಾಗಿ ಮರುಬಳಕೆ ಮಾಡಬಹುದಾದ ವಸ್ತುಗಳಾಗಿ ಪರಿವರ್ತನೆಗೊಳ್ಳುತ್ತದೆ. ಮೈಕ್ರೋವೇವ್ ತಂತ್ರಜ್ಞಾನ: ಬ್ರೌನ್ ಅವರ ರಿಯಾಕ್ಟರ್ ಮೈಕ್ರೋವೇವ್ಗಳನ್ನು ಬಳಸಿಕೊಂಡು ಪ್ಲಾಸ್ಟಿಕ್ ಅನ್ನು ಬಿಸಿ ಮಾಡುತ್ತದೆ. ಇದು ಸಾಂಪ್ರದಾಯಿಕ ವಿಧಾನಗಳಿಗಿಂತ ಹೆಚ್ಚು ಪರಿಣಾಮಕಾರಿ ಮತ್ತು ಶಕ್ತಿ ಉಳಿತಾಯದ ವಿಧಾನವಾಗಿದೆ. ಈ ಆವಿಷ್ಕಾರವು ಕೇವಲ ತ್ಯಾಜ್ಯ ನಿರ್ವಹಣೆಗೆ ಸಹಾಯ ಮಾಡುವುದಲ್ಲದೆ ಪೆಟ್ರೋ ಸಹಾಯ ಮಾಡುವುದಲ್ಲದೆ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಪರ್ಯಾಯ ಮೂಲವನ್ನು ಒದಗಿಸುವ ಮೂಲಕ ಇಂಧನ ಉದ್ಯಮದಲ್ಲಿ ಹೊಸ ಸಾಧ್ಯತೆಗಳನ್ನು ತೆರೆಯುತ್ತದೆ. ಒರಿಜಿನಲ್ ಪ್ರೈಸ್ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಿದ್ದ ಪಿಕ್ಸೆಲ್ ನೈನ್ ಈಗ ಕೇವಲ ಐವತ್ನಾಲ್ಕು ಸಾವಿರದ ಒಂಬೈರ ಒಂಬೈನೂರ ತೊಂಬತ್ತೊಂಬತ್ತುಗೆ ಲಭ್ಯ. ಅಷ್ಟೇ ಅಲ್ಲ, ನೀವು ಆಕ್ಸಿಸ್ ಬ್ಯಾಂಕ್ ಅಥವಾ S B I Flipkart Credit Card ಬಳಸಿದರೆ ಇನ್ನೂ ಎರಡು ಸಾವಿರದ ಏಳುನೂರ ಐವತ್ತು ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತದೆ. ಅಂದರೆ ಫೈನಲ್ ಇಫೆಕ್ಟಿವ್ ಪ್ರೈಸ್ ಆಗುತ್ತದೆ ಐವತ್ತೆರಡು ಸಾವಿರದ ಇನ್ನೂರ ನಲವತ್ತೊಂಬತ್ತು. ವಾವ್! ಇಷ್ಟಲ್ಲ, ಫ್ಲಿಪ್ಕಾರ್ಟ್ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ. ನಿಮ್ಮ ಫೋನ್ ಮಾಡೆಲ್, ಬ್ರ್ಯಾಂಡ್ ಮತ್ತು ಕಂಡೀಷನ್ ಆಧರಿಸಿ ಐವತ್ತು ಸಾವಿರದ ನಾಲ್ಕುನೂರ ತೊಂಬತ್ತುವರೆಗೆ ಎಕ್ಸ್ಚೇಂಜ್ ಬೋನಸ್ ಪಡೆಯಬಹುದು. ಮತ್ತೊಂದು special feature, Flipkart Minute service ಮುಖಾಂತರ ಸಿಲೆಕ್ಟ್ ಸಿಟೀಸ್ನಲ್ಲಿ ಹದಿನೈದು ಮಿನಿಟ್ಸ್ನಲ್ಲಿ ಡೋರ್ ಸ್ಟೆಪ್ ಡೆಲಿವರಿ. ಸೊ ನೀವು ಪಿಕ್ಸೆಲ್ ನೈನ್ ಖರೀದಿ ಮಾಡುವ ಯೋಚನೆ ಮಾಡುತ್ತಿದ್ದರೆ ಈ ಆಫರ್ ಮಿಸ್ ಮಾಡಬೇಡಿ.